ಇಂದು ಈ ರಾಶಿಗೆ ಶುಭದಿನ. ಹೊಸ ಯೋಜನೆಗಳಿಗೆ ಜಯ. ಇಲ್ಲಿದೆ ಇಂದಿನ ರಾಶಿ ಭವಿಷ್ಯ. ಮೇಷರಾಶಿ: ಆನಂದದಾಯಕವಾದ ದಿನ. ನೀವು ಆತ್ಮವಿಶ್ವಾಸದಿಂದ ಮಾಡುವ ಕೆಲಸ ಬೇರೆಯವರಿಗೆ ಪ್ರೇರಣೆ. ನಿಮ್ಮ ಯೋಜನೆಗಳು ಇಂದು ಯಶಸ್ವಿಯಾಗುತ್ತದೆ. ಪೂರ್ವ ನಿಯೋಜಿತ ಕೆಲಸಗಳಲ್ಲಿ ಹಿನ್ನಡೆಯಾಗಬಹುದು. ಶುಭ ಸಮಾರಂಭಗಳಿಗೆ ಹಾಜರಾಗಲು ಸಿದ್ಧತೆ ನಡೆಯಬಹುದು. ವ್ಯಾವಹಾರಿಕವಾಗಿ ಜಾಣ್ಮೆಯಿಂದ ವರ್ತಿಸಿ. ಮನೆ ದೇವರನ್ನು ನೆನೆಯಿರಿ. ವೃಷಭ: ಸ್ವ ಇಚ್ಛೆಯಂತೆ ಕಾರ್ಯ ನಿರ್ವಹಿಸಿ ಯಶಸ್ವಿದೆ. ಸಮಾಧಾನಕರವಾದ ದಿನವೆಂದು ಹೇಳಬಹುದು. ಅಂದುಕೊಂಡ ಕೆಲಸ ನಿಧಾನವಾದರೂ ಪರಿಪೂರ್ಣವಾಗುತ್ತದೆ. ಅನಗತ್ಯ ಗೊಂದಲಗಳು, ಕಿರಿಕಿರಿಯಿಂದ ದೂರವಿರಿ. ಹಣ ಗಳಿಸುವ ಹುಡುಕಾಟದಲ್ಲಿರುತ್ತೀರಿ. ವಾಹನದಿಂದ ಹಾನಿಯಾಗಬಹುದು, ಗಮನಿಸಿ. ದುರ್ಗಾ ಸ್ತೋತ್ರ ಪಠಣೆ ಮಾಡಿ. ಮಿಥುನ: ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ. ಮಕ್ಕಳ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವಿರುತ್ತದೆ. ಇಂದು ಪ್ರೇಮಿಗಳಿಗೆ ಅಸಮಾಧಾನ. ಸ್ನೇಹಿತರು ಸಮಯಕ್ಕೆ ಸಹಾಯ ಮಾಡಬಹುದು. ಪ್ರಭಾವಿ ವ್ಯಕ್ತಿಗಳ ಹೆಸರನ್ನು ಹೇಳಿಕೊಂಡು ಅನುಕೂಲ ಪಡೆಯಬಹುದು. ಉದ್ಯೋಗಿಗಳಿಗೆ ನಿರಾಸೆಯಾಗಬಹುದು. ನವಗ್ರಹ ಸ್ತೋತ್ರ ಪಠಣೆ ಮಾಡಿ. ಕಟಕ: ವೃತ್ತಿ ಅಥವಾ ನೌಕರಿಯಲ್ಲಿ ಅನೇಕ ಸವಾಲುಗಳಿರುತ್ತವೆ. ಜೊತೆಯಲ್ಲಿರುವವರೇ ಮೋಸ ಮಾಡಬಹುದು. ಹೊಸ ಕೆಲಸಗಳಿಗೆ ಆತುರದ ನಿರ್ಧಾರ ಬೇಡ. ಅನಗತ್ಯ ವಾದ ವಿವಾದ, ಜಗಳ ಬೇಡ. ಕುಟುಂಬದ ಹಿರಿಯರ ಆರೋಗ್ಯ ವ್ಯತ್ಯಯವಾಗುವುದರಿಂದ ಆತಂಕ ಆಗಬಹುದು. ದಾಂಪತ್ಯದಲ್ಲಿ ಮಾತಿಗೆ ಮಾತು ಬೆಳೆದು ಕಲಹವಾಗಬಹುದು. ವಿಷ್ಣುವಿನ ಆರಾಧನೆ ಮಾಡಿ. ಸಿಂಹ: ಕೈ ಹಾಕಿದ ಕೆಲಸ ಪೂರ್ಣ ಮಾಡಿ. ಆಲಸ್ಯ ಬೇಡ. ಆಲೋಚನೆಯಲ್ಲಿ ಸಣ್ಣತನ ಬೇಡ. ಕಾರ್ಯಕ್ರಮಗಳನ್ನು ಸರಿಯಾಗಿ ಆಯೋಜಿಸಿ ಯಶಸ್ವಿ ಕಾಣಬಹುದು. ಸಂದರ್ಶನಗಳಲ್ಲಿ ಉತ್ತಮ ಫಲಿತಾಂಶವಿದೆ. ಕುಟುಂಬದ ಸದಸ್ಯರಲ್ಲಿರುವ ಭಿನ್ನಾಭಿಪ್ರಾಯ ಸರಿ ಮಾಡಲು ಸುದಿನ. ನಿಮ್ಮ ಮಾತಿನಿಂದ ಜನ ಆಕರ್ಷಕ ಆಗಬಹುದು. ಕನ್ಯಾ ರಾಶಿ ಮಹಿಳೆಯರು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಅನಗತ್ಯ ವಿಚಾರಗಳಿಗೆ ಹಣ ಖರ್ಚು, ಆಸ್ತಿ ವಿವಾದಗಳಲ್ಲಿ ಸಾಕ್ಷಿ ಹೇಳಿ ತೊಂದರೆ ಆಗಬಹುದು. ಚಿತ್ರರಂಗದಲ್ಲಿರುವವರಿಗೆ ಸಮಸ್ಯೆ ಕಾಣಬಹುದು. ಮಾನಸಿಕವಾಗಿ ಎಲ್ಲಾ ವಿಚಾರಕ್ಕೂ ಸಿದ್ಧವಾಗಿರಿ. ಭೂವರಾಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ತುಲಾ ರಾಶಿ: ಮನೆಯಲ್ಲಿ ಉತ್ತಮ ವಾತಾವರಣವಿರುತ್ತದೆ. ಆರ್ಥಿಕ ವಿಚಾರದಲ್ಲಿ ಸಮಸ್ಯೆ ಇದ್ದರೂ ನಿಭಾಯಿಸುತ್ತೀರಿ. ಧನಾತ್ಮಕ ಶಕ್ತಿ, ಆಲೋಚನೆ ನಿಮ್ಮ ಪ್ರಗತಿಗೆ ಕಾರಣ. ಕಾರ್ಯಕ್ಷೇತ್ರದಲ್ಲಿ ತುಂಬಾ ಪರಿಶ್ರಮ ಪಡಬೇಕು. ಪ್ರೇಮ ವಿಚಾರದಲ್ಲಿ ತಪ್ಪು ತಿಳುವಳಿಕೆಯಿಂದ ತೊಂದರೆಯಾಗಬಹುದು. ನಿಧಾನವಾಗಿ ಯೋಚಿಸಿ ಎಲ್ಲವನ್ನೂ ನಿರ್ಧರಿಸಿ. ಇಷ್ಟದೇವತಾ ಅನುಗ್ರಹ ಪಡೆಯಿರಿ. ವೃಶ್ಚಿಕ ರಾಶಿ: ಅಪಶಕುನ, ಅಶುಭ ವಾರ್ತೆ ಕೇಳಿ ಬೇಸರವಾಗಬಹುದು. ಗುರಿ ಸಾಧನೆಗೆ ತುಂಬಾ ಪ್ರಯತ್ನ, ಆದರೆ ವಿಫಲವಾಗಲಿದೆ. ಸಂಬಂಧಿಕರಿಂದ ಆತಂಕ ಸೃಷ್ಟಿಯಾಗಬಹುದು. ತಾಳ್ಮೆ ಇದ್ದರೆ ಸ್ವಲ್ಪ ಸಮಾಧಾನ ಸಿಗುತ್ತದೆ. ಪತಿ ಪತ್ನಿಯರಲ್ಲಿ ಬೇಡದ ವಿಚಾರಕ್ಕೆ ಜಗಳವಾಗಬಹುದು. ಧನುಸ್ಸು ರಾಶಿ: ಉದ್ಯೋಗಿಗಳಿಗೆ, ವೃತ್ತಿಪರರಿಗೆ ತೃಪ್ತಿ ಕೊಡುತ್ತದೆ. ಹವ್ಯಾಸಿ ಕಲಾವಿದರಿಗೆ ಉತ್ತಮ ಅವಕಾಶ. ವ್ಯವಹಾರ ಒಪ್ಪಂದಗಳು, ಸ್ನೇಹಿತರ ಜೊತೆಗೆ ಉದ್ಯೋಗ ಪ್ರಾರಂಭಿಸಬಹುದು. ವಿದ್ಯಾರ್ಥಿಗಳಿಗೆ ಶುಭ ಲಾಭವಿದೆ.
ಬಹಳ ದಿನಗಳಿಂದ ಅಂದುಕೊಂಡ ಕೆಲಸ ಇಂದು ಈಡೇರಬಹುದು. ಇರುವುದರಲ್ಲಿ ತೃಪ್ತಿ ಪಡಬೇಕು. ಸುಖವಿದೆ. ಈಶ್ವರನ ಆರಾಧನೆ ಮಾಡಿ. ಮಕರ ರಾಶಿ: ಬೆಲೆಬಾಳುವ ಪದಾರ್ಥ ಖರೀದಿ ಆದರೆ ಅಸಮಾಧಾನವಾಗಬಹುದು. ಅನುಭವಿಗಳ ಮಾರ್ಗದರ್ಶನದಿಂದ ಉಪಯೋಗವಾಗುವುದಿಲ್ಲ. ಕುಟುಂಬದಲ್ಲಿ ಖುಷಿ ಇರುತ್ತದೆ. ಆದರೆ ನೀವು ಯೋಚನೆಯಲ್ಲಿ ಇರುತ್ತೀರಿ. ವಿದೇಶ ಸಂಪರ್ಕವಿರುವವರಿಗೆ ಧನ ಲಾಭವಿದೆ. ಹೊಸ ಆಸ್ತಿ ಖರೀದಿಸಬಹುದು ಅಥವಾ ಚರ್ಚಿಸಬಹುದು. ಮನೆಯಲ್ಲಿಯ ಸಾಕು ಪ್ರಾಣಿಗೆ ತೊಂದರೆಯಾಗಬಹುದು. ಮಹಾಲಕ್ಷ್ಮಿಯನ್ನು ನೆನೆಯಿರಿ. ಶುಭ ನಿರೀಕ್ಷಿತ ಕೆಲಸದಲ್ಲಿ ವಿರುದ್ಧವಾಗಿ ಸಿಟ್ಟು ಬರಬಹುದು. ನಿಮ್ಮ ಕೆಲಸಗಳು ಈಡೇರುವುದರಲ್ಲಿ ವಿಫಲವಾಗಬಹುದು. ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ವಿದ್ಯಾಭ್ಯಾಸ ಮಾಡುವವರಿಗೆ ಅನುಕೂಲ. ಶರೀರದಲ್ಲಿ ನೋವು ಕಾಣಬಹುದು. ಬೇಸರ ಬೇರೆಯವರನ್ನು ಅವಲಂಬಿಸದಿದ್ದರೆ ಒಳ್ಳೆಯದು. ಮೀನ ರಾಶಿ: ಬೇರೆಯವರ ಕೆಲಸವನ್ನು ಅನುಮಾನಿಸಬಹುದು. ಸಹೋದ್ಯೋಗಿಗಳ ಜೊತೆ ಸಾಮರಸ್ಯ ಕಾಯ್ದುಕೊಳ್ಳಬೇಕು. ಸಣ್ಣಪುಟ್ಟ ವಿಚಾರಗಳಿಗೆ ಕೋಪದಿಂದ ವರ್ತಿಸಬಹುದು. ಆದರೆ ಬೇಡ. ಕಾಲು ನೋವಿನ ಸಮಸ್ಯೆ ಕಾಣಬಹುದು. ತೀರ್ಥಯಾತ್ರೆ, ಗುರುದರ್ಶನ ಪಡೆಯಬಹುದು. ಉತ್ತಮ ಕೆಲಸಕ್ಕಾಗಿ ಹಣ ವ್ಯಯ. ಅದರಿಂದ ಸಮಾಧಾನ ಸಿಗಬಹುದು.